ಸುಮಾರು 27 ಲಕ್ಷ ಮೌಲ್ಯದ 270 ಗ್ರಾಂ ಚಿನ್ನವನ್ನ ವಶಪಡಿಸಿಕೊಳ್ಳಲಾಗಿದೆ ಮತ್ತು ಸುಮಾರು 2.5 ಲಕ್ಷ ಮೌಲ್ಯದ 300 ಗ್ರಾಂ ಬೆಳ್ಳಿ ಮತ್ತು ಸುಮಾರು 10 ಲಕ್ಷ ಮೌಲ್ಯದ 10 ಕೆಜಿ ಗಾಂಜಾ ಹಾಗೂ 50 ಗ್ರಾಂ ಸ್ಫಟಿಕದ ಎಂಡಿಎಂಎ ಡ್ರಗ್ಸ್, ಸುಮಾರು 15 ಲಕ್ಷ ಮೌಲ್ಯದ ವಿವಿಧ ಅಪರಾಧ ಪ್ರಕರಣಗಳಲ್ಲಿ ಇವುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಶ್ರೀ ದೇವರಾಜ್ ಐಪಿಎಸ್ ಪೂರ್ವ ವಿಭಾಗ, ಶ್ರೀ ಉಮಾಶಂಕರ್ ಎಸಿಪಿ ಬಾಣಸವಾಡಿ ಉಪವಿಭಾಗ, ಶ್ರೀ ಸತೀಶ್ ಬಿಜೆ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಮೂರ್ತಿ ನಗರ ಪೊಲೀಸ್ ಠಾಣೆ, ಶ್ರೀ ಮೊಹಮ್ಮದ್ ಅಲಿ ಇಮ್ರಾನ್ ಪಿಎಸ್ಐ, ಶ್ರೀಮತಿ ವಿಶಾಲಾಕ್ಷಿ ಪಿಎಸ್ಐ, ಅಪರಾಧ ಸಿಬ್ಬಂದಿ ಎಸ್ಐ ನೂರ್, ಎಸ್ಐ ರಘು, ಸತೀಶ್ ರೆಡ್ಡಿ, ಅನೀಸ್ ಪೂಜಾರಿ, ದತ್ತು, ಸಂಗಮೇಶ್, ಅಶೋಕ್, ಸಂತೋಷ್ ಇವರು ಸುಮಾರು 27 ಲಕ್ಷದ 270 ಗ್ರಾಂ ಚಿನ್ನವನ್ನ ವಶಪಡಿಸಿಕೊಳ್ಳಲಾಗಿದೆ.